ಹಲೋ, ಅಲ್ಲಿಗೆ ಸಾಕು, ಬೇಡ, ಫುಲ್ ವೈಟ್ ಬೇಡ.
ಸ್ಮೈಲ್ ಸರ್, ಸ್ವಲ್ಪ ಮೇಡಮ್ ಕಡೆ. ಸರ್, ಒಂದು ಫೋಟೋ. ಹಾಂ, ಜಸ್ಟ್ ಮಿನಿಟ್.
ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವಮೊಗ್ಗ ಮಹಾನಗರದಲ್ಲಿ ನಮ್ಮ ಶ್ರೀಮಠದ ಆತ್ಮೀಯರಾಗಿರ್ತಕ್ಕಂಥ ಮಧು ಅವರು ನೂತನವಾಗಿ ಶಿವಮೊಗ್ಗ ಮಹಾನಗರದಲ್ಲಿ ಮತ್ತೊಂದು ಬಂಗಾರದ ಅಂಗಡಿಯನ್ನು ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಈ ಹಿಂದೆ ಕೂಡ ಶಿಕಾರಿಪುರದಲ್ಲಿ ಭಾಳಷ್ಟು ಶ್ರಮವಹಿಸಿ ಅಲ್ಲಿ ಒಂದು ಜ್ಯುವೆಲರಿಸ್ಟನ್ನು ಪ್ರಾರಂಭ ಮಾಡಿದರು. ನಂತರದಲ್ಲಿ ಮತ್ತೀಗ ಶಿವಮೊಗ್ಗ ಮಹಾನಗರಕ್ಕೆ ಅವರು ಒಂದು ಹಿರಿದಾದ ಆಸೆಯನ್ನು, ಅಪೇಕ್ಷೆನ ಇಟ್ಟುಕೊಂಡು ಇವತ್ತಿಲ್ಲಿ ಪಾದಾರ್ಪಣೆ ಮಾಡಿದ್ದಾರೆ.
ಅವ್ರದ್ದು ಯಾವುದೇ ಕಾರ್ಯಕ್ರಮಗಳಿದ್ದರೂ ಕೂಡ ನಮ್ಮ ಜಡೆ ಮಠದ ಕರ್ತೃ ಜಗದ್ಗುರು ಸಿದ್ಧವೃಷಭೇಂದ್ರ ಮಹಾಸ್ವಾಮಿಗಳವರ ಕೃಪಾ ಆಶೀರ್ವಾದದ ಮೇರೆಗೆ ಅವರು ಭಾಳಷ್ಟು ಅವರು ತಂದೆ ತಾಯಿಗಳ ಒಂದು ಆಶೀರ್ವಾದ ಪೂರ್ವಕವಾಗಿ ಅವರು ನಿರಂತರವಾಗಿ ಶ್ರಮಪಟ್ಟು ಮೇಲೆ ಬರ್ತಕ್ಕಂಥ ವ್ಯಕ್ತಿತ್ವ ಮಧು ಅವ್ರದ್ದು. ಈ ಕಾರ್ಯಕ್ರಮದಲ್ಲಿ ಇವತ್ತಿನ ಅಂಗಡಿಯ ಉದ್ಘಾಟನೆ ಮಾಡಬೇಕು ಅಂತಕ್ಕಂಥ ಒಂದು ಅಪೇಕ್ಷೆ ಮೇರೆಗೆ ನಮ್ಮನ್ನು ಕೂಡ ಬರಮಾಡಿಕೊಂಡ್ರು. ತುಂಬ ಖುಷಿ ಆಯಿತು. ಯಾಕಂತಂದ್ರೆ ಒಬ್ಬ ಮನುಷ್ಯ ಜೀವನದಲ್ಲಿ ಸಾಧನೆ ಮಾಡಬೇಕಂತಂದ್ರೆ ಕಷ್ಟ ನಷ್ಟಗಳು, ನೋವು ನೆಲೆಗಳು, ಏರ ಇಳಿತಗಳು ಬರ್ತಾವೆ. ಅವು ಯಾವುದಕ್ಕೂ ಕೂಡ ಹೆದರದ ರೀತಿಯಲ್ಲಿ ಮುಂದೆ ಗುರಿಯನ್ನು ಇಟ್ಕೊಂಡು ತಂದೆ ತಾಯಿಗಳ ಆಶೀರ್ವಾದ ಪಡೆದುಕೊಂಡು ಆ ಕಾಯಕದಲ್ಲೇ ನಿರತರಾದಾಗ ಮಾತ್ರ ಆತ ಅದರಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ. ಆ ನಿಟ್ಟಿನಲ್ಲಿ ಮಧುವರು ಮಾಡ್ತಕ್ಕಂಥ ಈ ಕಾಯಕ ಇದು ಹೆಚ್ಚಿನ ರೀತಿಯಲ್ಲಿ ಪ್ರಜ್ವಲವಾಗಿ ಬೆಳಗಲಿ, ಆದರ್ಶವಾಗಿ ಇರಲಿ. ಅವರೇನು ಶ್ರಮ ಪಟ್ಟಿದ್ದಾರೆ ಆ ಶ್ರಮವೆಲ್ಲವೂ ಕೂಡ ಅವರಿಗೆ ಒಳ್ಳೆಯ ಫಲಗಳನ್ನು ಕೊಡಲಿ ಅಂತೇಳಿ ಈ ಮೂಲಕ ಅವರಿಗೆ ನಮ್ಮ ಜಗದ್ಗುರು ಜಡೆಯ ಸಿದ್ಧವೃಷಭೇಂದ್ರ ಮಹಾಸ್ವಾಮಿ ಕೃಪಾ ಆಶೀರ್ವಾದ.
ದೇವರೊಳ್ಳೇದು ಮಾಡಲಿ ಎಲ್ಲರಿಗೂ.
ಮಧು, ಒಳ್ಳೇದಾಗ್ಲಪ್ಪ.
ನೀನ್ ಬಂದ್ರೆ ಮುಗೀತು.
ಅಣ್ಣ, ನೋಡ್ರಿ ಕೈಯಲ್ಲಿ ಏನಿದೆ.
ಅವರಿಗೆ ಸತ್ಯಂ ಗೋಲ್ಡ್ ಅಂಡ್ ಸಿಲ್ವರ್ಸ್ ವತಿಯಿಂದ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ದೇವ್ರು ಒಳ್ಳೇದು ಮಾಡಲಿ.
ಹಾಗೆಯೇ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಲಕ್ಕಿ ಡಿಪ್ ಇದೆ. ಪ್ರತಿಯೊಬ್ಬರು ಕೂಡ ದಯಮಾಡಿ ಆಗಮಿಸಿ ಲಕ್ಕಿ ಡಿಪ್ ನಲ್ಲಿ ಭಾಗವಹಿಸಿ.
ಒಳ್ಳೇದಾಗ್ಲಿ sir, all the best, congrats. ಇದೇ ಥರ ಇನ್ನೊಂದೆರಡು ದೊಡ್ಡ ದೊಡ್ಡದಾಗಂಗಾಗ್ಲಿ.
ಹೇಳಿದ್ದಕ್ಕೆ ಮತ್ತೆ ಈ ಕಡೆ ಬಂದಿದ್ದೀವಿ ಅಲ್ಲಿ.
ಒಳ್ಳೇದು.
ಈ ಶಾಖೆಯ ಶುಭಾರಂಭವನ್ನ ಉದ್ಘಾಟಿಸಲಿಕ್ಕೆ ನಮ್ಮ ಜೀ ಕನ್ನಡ ವಾಹಿನಿಯ ಹಾಗೂ ಭರ್ಜರಿ ಬ್ಯಾಚುಲರ್ಸ್ ಖ್ಯಾತಿಯ ನಮ್ಮ ಹೆಮ್ಮೆಯ ಮಲೆನಾಡಿನ ಕನ್ನಡತಿ ರಮೋಲರವರು ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಅವರ ತಾಯಿಯವರು
ಬಾಯ್. ಪಕ್ಕ ರೆಡಿ. ಇಲ್ಲ ಆದ್ಮೇಲೆ ಸರಿ ಇಲ್ಲಿ ಬರ್ಬಿಡ್ರಿ.
ಇದ್ದಾರೆ. ಚಪ್ಪಾಳೆಯೊಂದಿಗೆ ಅವರನ್ನ ಅಭಿನಂದಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಮೇಡಮ್ ಹಾಗೆ ಇಟ್ಕೊಳ್ಳಿ. ಹಾಂ, ರೈಟ್.
ಶ್ರೀಮತಿ ವೇದಾರವರು ಕೂಡ ಆಗಮಿಸಿದ್ದಾರೆ. ಅವರಿಗೂ
Thank you.
ಮೇಡಮ್ಗೆ ಅಪ್ಪು ಸರ್ ಅಂದ್ರೆ ಇಷ್ಟ, ಹಾಗಾಗಿ ಅವರು ಅಪ್ಪುದು ಹಾಕೊಂಡ್ ಬಂದಿದ್ದಾರೆ.
One second, one second.
Madam.
Ready.
ಇಬ್ರೇ ನಿಂತ್ಕೊಳ್ಳಿ. ಬನ್ನಿ, ಹಿಡ್ಕೊಳ್ಳಿ, ಇದೊಂದು ಒಂದು ನಿಮಿಷ ಹಿಡ್ಕೊಳ್ಳಿ.
One second.
ಎಲ್ಲರ ಮನೆ ಮಾತಾಗಿರುವಂತಹ ರಮೋಲಾರವರು ಇಂದಿನ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಚಪ್ಪಾಳೆಯೊಂದಿಗೆ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಚಪ್ಪಾಳೆ ಬರಲಿ, ಚಪ್ಪಾಳೆ ಕೂಡ. ವಿಶೇಷ ಏನು ಅಂತಂದ್ರೆ ಇವರನ್ನ ಸಾನಿಯಾ ಆಗಿ ನೋಡಿದೀರಾ ಅಲ್ವಾ?
ಇಟ್ಕೊಳ್ಳಿ, ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ.
ಯಾರು ವಿನ್ನರ್ ಆಗ್ತೀರಾ ಅಂತ ಹೇಳಿ ಲಕ್ಕಿ ಡಿಪ್ ತೆಗೆಯುವಂತವ್ರು ರಮೋಲಾ ಮೇಡಮ್. ಸರ್ ಮತ್ತೊಮ್ಮೆ ಹೇಳ್ತಾ ಆದರೆ ಯಾರು ಕೂಡ ಹಾಗೆ ಹೋಗ್ಬಾರ್ದು. ಬಂಗಾರದ ಬೆಲೆ ನಿಮ್ಗೆಲ್ಲರಿಗೂ ಕೂಡ ದಿನದಿಂದ ದಿನಕ್ಕೆ ಏರ್ತಾನೆ ಇದೆ, ಲಕ್ಷ ದಾಟಿದೆ ಆಲ್ರೆಡಿ. ಹಾಗಾಗಿ ಬೆಳ್ಳಿಗೆ ಬಂಗಾರದ ಲೇಪನವನ್ನ ಹಾಕಿ ಆಕ್ಸಿಡೈಸ್ಡ್ ಏನ್ ಆಂಟಿಕ್ ಪೀಸ್ಗಳಂತ ಹೇಳಿ ಅಂತೀವೋ, ವಿಶೇಷವಾಗಿ ವಿನೂತನವಾದಂತಹ ಡಿಸೈನ್ಸ್ ಅನ್ನ ನಮ್ಮ Satyam Gold and Silvers jewellers shop ನಲ್ಲಿ ನೀವು ನೋಡಬಹುದು. ಆಲ್ಮೋಸ್ಟ್ ಸುಮಾರಷ್ಟು ಡಿಸೈನ್ಸ್ ಇವನ್ ಮೇಡಮ್ ಕೂಡ ವೇರ್ ಮಾಡಿದ್ದಾರೆ. ಇದು ಕೂಡ ಸತ್ಯಂ ಗೋಲ್ಡ್ ಅಂಡ್ ಸಿಲ್ವರ್ಸ್ ನ ಡಿಸೈನ್ಗಳು. ಈ ರೀತಿ ಬೇಕಾದಷ್ಟು ಡಿಸೈನ್ಸ್ಗಳು ಇವನ್ ನಿಮಗೆ ಕಸ್ಟಮೈಸ್ಡ್ ಕೂಡ ಮಾಡ್ಕೊಡ್ತಾರೆ. ನಮ್ಮ ಭಾಗದಲ್ಲಿ ನಿಮಗೆ ಬೇಕಾದಂತ ಪ್ರತಿಯೊಂದು ರಿಕ್ವೈರ್ಮೆಂಟ್ಸ್ ನ ನಮ್ಮ ಸತ್ಯಂ ಗೋಲ್ಡ್ ಅಂಡ್ ಸಿಲ್ವರ್ಸ್ ನ ಮಧು ಸರ್ ಫುಲ್ಫಿಲ್ ಮಾಡ್ಕೊಡ್ತಾರೆ. ಈ ಸಂದರ್ಭದಲ್ಲಿ ಆಗಮಿಸಿ ಮಾತನಾಡಿದಂತಹ ಯೋಗೇಶ್ ಸರ್ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಸಹಕಾರ ಹೀಗೆ ಇರಲಿ. ಎಲ್ಲರೂ ಅವಾಗ್ಲೇ ಅಂತ ಇದ್ರಿ, ಮೇಡಮ್ ಇನಾಗ್ರೇಷನ್ ಮಾಡಿಸ್ತಾ ಇದ್ದೀರಾ, ರಮೋಲ ಮೇಡಮ್ ಮಾತಾಡ್ಲಿ, ಡಿಸೈನ್ ಹೇಗಿದೆ ಹೇಳಲಿ ಅಂತ ಹೇಳಿ ಮಾತಾಡ್ಸೋಣ. ಇವರಿಗೆ ನಾನು ಈಗಾಗ್ಲೇ ಹೇಳಿದೆ, ನಮ್ಮ ಶಿವಮೊಗ್ಗದವರು ಕನ್ನಡತಿ ಧಾರಾವಾಹಿಯಲ್ಲಿ ವಿಲನ್ ಆಗಿ ಕಾಣಿಸ್ಕೊಂಡ್ರು ಕೂಡ ನಮ್ಮ ಮಲೆನಾಡಿಗೆ ಇವರು ಯಾವತ್ತಿದ್ರು ಕೂಡ ಎವರ್ ಗ್ರೀನ್ ಕನ್ನಡತಿಯೇ. ಜೋರಾದ ಚಪ್ಪಾಳೆಯನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಈಗ ಆಲ್ರೆಡಿ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ಕೆಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಮುಂಬರುವಂತಹ ಒಂದು ಅದ್ದೂರಿ ಫಿಲಮ್ ಅಲ್ಲೂ ಕೂಡ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಇದರ ಹೆಚ್ಚಿನ ಮಾಹಿತಿಯನ್ನ ಅವ್ರ ಹತ್ರನೇ ಮಾತಾಡ್ತಾ ಹೋಗೋಣ. ಮೇಡಮ್, ನಮ್ಮ ಶಿವಮೊಗ್ಗಕ್ಕೆ ಆಗಮಿಸಿದಿರಾ, ಸತ್ಯಂ ಗೋಲ್ಡ್ ಅಂಡ್ ಸಿಲ್ವರ್ ಜ್ಯುವೆಲರ್ಸ್ ನ ಇನಾಗ್ರೇಷನ್ ನೀವು ಮಾಡಿದೀರಾ, ಹೇಗೆ ಅನಿಸ್ತಾ ಇದೆ ನಮ್ಮ ಶಿವಮೊಗ್ಗಕ್ಕೆ ಆಗಮಿಸಿರುವಂತಹದ್ದು? ಈ ಕಾರ್ಯಕ್ರಮದ ಕುರಿತು ಏನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ಎಲ್ಲರೂ ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕೆ ಅಂತಂದರೆ ನಾನು ಶಿವಮೊಗ್ಗ ಬರೋದೇ ಇವಾಗ ನನ್ನ ಪ್ರೊಫೆಷನ್ ಬ್ಯಾಂಗ್ಳೂರಲ್ಲಿರೋದ್ರಿಂದ ತುಂಬ ಕಡಿಮೆ ಆಗಿದೆ. ಬಟ್ ಆದರೆ ಇಲ್ಲಿರೋ ಒಂದು ಎಮೋಷನ್, ಇಲ್ಲೇ ಓದಿದ್ದು ಬೆಳೆದಿದ್ದು, ಹಾಗಾಗಿ ಅದೊಂದು ಇದ್ದೇ ಇರುತ್ತೆ. ಸೊ ಮೊದಲನೇದಾಗಿ thank you ಮಧು ಸರ್ಗೆ ಹೇಳಬೇಕು ಇನ್ವೈಟ್ ಮಾಡಿದ್ದಕ್ಕೆ. ಎಷ್ಟೊಂದು ಜನ ಆರ್ಟಿಸ್ಟ್ ಇದ್ದಾರೆ, ಶಿವಮೊಗ್ಗದ ಹುಡುಗಿನೇ ಕರೆಸಿ ಅವರ ಏನು ಜ್ಯುವೆಲ್ರಿ ಶಾಪ್ನ ಪ್ರಮೋಟ್ ಮಾಡೋದಕ್ಕೆ ನನ್ನನ್ನೇ ಕರೆಸಿರೋದಕ್ಕೆ thanks ಹೇಳಬೇಕು. ಆ್ಯಂಡ್ ಅವರ ಅಭಿಮಾನಕ್ಕೆ thanks ಹೇಳಬೇಕು. ಆ್ಯಂಡ್ ಇವತ್ತು ನಾಗೇಶ್ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ಯೋಗೇಶ್ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ಅವ್ರ ಜೊತೆ ಕೂಡ ಇವತ್ತೊಂದು ಈ ಕಾರ್ಯಕ್ರಮನ ಭಾಗವಹಿಸುವಾಗ ಆಗಿದ್ದು ತುಂಬ ಖುಷಿ ಆಗ್ತಾ ಇದೆ.
ಅವರು ಗಿಫ್ಟ್ ಅನ್ನ ನೀಡ್ತಾ ಇದ್ದಾರೆ. ಮಧು ಸರ್ ಬನ್ನಿ. ನೋಡಕ್ಕಂತ ಬಂದವರೆಲ್ಲ ಗಿಫ್ಟ್ ಇಸ್ಕೊಳ್ತಾ ಇದ್ದಾರೆ.
ಮಧು ಸರ್, ಖಾಲಿ ಚರಿ ಕಡೆ.
ಕಾರ್ಯಕ್ರಮಕ್ಕೆ ಆಗಮಿಸಿದ್ದಂತ
ಶಿವಮೊಗ್ಗ ನಗರ ಬಹಳಷ್ಟು ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಮಲೆನಾಡಿನ ಹೆಬ್ಬಾಗಿಲಲ್ಲಿ ಅನೇಕ ಜ್ಞಾನಪೀಠ ಪ್ರಶಸ್ತಿಯನ್ನು ತೆಗೆದುಕೊಂಡಿರ್ತಕ್ಕಂಥವ್ರು. ಮಲೆನಾಡಿನಲ್ಲಿ ಅಂತ ಹೇಳಿದ್ರೆ ಒಂದು ಸಂಸ್ಕೃತಿಗೆ ಬಹಳಷ್ಟು ಹಾಗೂ ಕಲೆಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಜೊತೆ ಜೊತೆಯಾಗಿ ಇಲ್ಲಿರ್ತಕ್ಕಂಥ ಶಾಲೆಗಳಿಗಾಗಿರ್ಬೋದು, ಆಸ್ಪತ್ರೆಗಳಿಗಾಗಿರ್ಬೋದು, ಇನ್ನೊಂದು ಹೆಸರುವಾಸಿ ಆಗಿರ್ಬೋದು ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿದ್ದಂಥವ್ರು ಬಹಳಷ್ಟು ಜನ ಮಲೆನಾಡಿನ ಡಿಸೈನ್ಸ್ ಇರ್ತಕ್ಕಂಥ ಒಂದು ಬಂಗಾರದ ಆಭರಣಗಳನ್ನು, ಹೆಣ್ಮಕ್ಳಿಗೆ ಬಂಗಾರ ಅಂತ ಹೇಳಿದ್ರೆ ಅದೊಂಥರ ಅವ್ರಿಗಾಗ್ತಕ್ಕಂಥ ಸಂತೋಷ ಯಾರಿಗೂ ಆಗ್ದಲೇ ಇರ್ತಕ್ಕಂಥ ಸಂತೋಷ ಹೆಣ್ಮಕ್ಳೇ ಆಗ್ತಾ ಇರ್ತಕ್ಕಂಥದ್ದು. ಶಿವಮೊಗ್ಗ ನಗರದಲ್ಲಿ ಅನೇಕ ಭಾಗಗಳಲ್ಲಿ ಇವತ್ತು ಬಂಗಾರದ ಅಂಗಡಿ ಇದೆ. ಇವತ್ತು ಸತ್ಯಂ ಅಂತಕ್ಕಂಥವ್ರು ಸ್ನೇಹಿತರಾದ ಮಧು ಸೇಠ್ ಅವರು ಹಾಗೂ ಅವ್ರ ಕುಟುಂಬ ವರ್ಗದವರು ಮಾಡಿರ್ತಕ್ಕಂಥದ್ದು. ವಿನೋಬನಗರ ಭಾಗದಲ್ಲಿ ಬಹಳಷ್ಟು ದೊಡ್ಡ ಜ್ಯುವೆಲರಿ ಶಾಪ್ಸ್ಗಳು ಇಲ್ಲ, ಆದರೆ ಈ ಭಾಗಗಳಲ್ಲಿ ಕೂಡ ಮಾಡಿದ್ದಾರೆ ಅಂತ ಹೇಳಿದ್ರೆ ಭಾಳಷ್ಟು ಜನ ಸಣ್ಣ ಪುಟ್ಟ ವಿಚಾರಕ್ಕಾಗಿರ್ಬೋದು, ಸಣ್ಣ ಪುಟ್ಟ ಚೈನ್ ಆಗಿರ್ಬೋದು, ಬೆಳ್ಳಿ ಪದಾರ್ಥಗಳಾಗಿರ್ಬೋದು, ಎಲ್ಲೋ ಒಂದು ಕಡೆ ಶಿವಮೊಗ್ಗ ನಗರದ ಮಧ್ಯಭಾಗದಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ಭಾಳ ದೂರನೂ ಕೂಡ ಆಗ್ತದೆ. ಅದರಿಂದ ಇವರಿಗೂ ಕೂಡ ಒಂದು ಸಮಯದ ಅಭಾವವನ್ನು ಭಾಳಷ್ಟು ಯೋಚನೆ ಮಾಡಬೇಕಾಗುತ್ತೆ. ಈ ಭಾಗದಲ್ಲಿ ವಿನೋಬ ನಗರ ಆಗಿರ್ಬೋದು, ಬೊಮ್ಮನಕಟ್ಟೆ ಭಾಗ ಆಗಿರ್ಬೋದು, ಗೋಪಾಳ ಭಾಗ ಆಗಿರ್ಬೋದು, ಈ ರೀತಿ ಅನೇಕ ಭಾಗಗಳಲ್ಲೂ ಕೂಡ ಬಂದು ಈ ಒಂದು ಸೇರೋದಕ್ಕೂ ಕೂಡ ಒಂದು ಜಾಗ. ಶಿವಮೊಗ್ಗ ನಗರದ ಪ್ರಸಿದ್ಧ ಆಗಿರ್ತಕ್ಕಂಥ ಅಲ್ಲಮಪ್ರಭು ಬಯಲು ಮಂಟಪದ ಮುಂಭಾಗದಲ್ಲಿರ್ತಕ್ಕಂಥ ಸತ್ಯಂ ಜ್ಯುವೆಲರ್ಸಿಗೆ ಇವತ್ತು ಉದ್ಘಾಟನೆಯನ್ನು ಭಾಳ ಸಂತೋಷದಿಂದ ಮಾಡ್ತಾ ಇದ್ದೀವಿ. ಬಂಗಾರ ರೇಟ್ ಜಾಸ್ತಿ ಆಗ್ತಾಯಿದೆ ಅಂತೇಳಿ ನಾವೇನು ಕೊಂಡ್ಕೊಳ್ಳೋದೇನು ಬಿಡೋದಿಲ್ಲ. ಬಂಗಾರ ರೇಟ್ ಜಾಸ್ತಿ ಆಗ್ತಾನೆ ಇರ್ತದೆ, ಆದರೆ ನಾವು ಕೊಂಡ್ಕೊಳ್ತಾನೆ ಇರ್ತೀವಿ. ಯಾಕಂತ ಹೇಳಿದ್ರೆ ಸಣ್ಣ ಪುಟ್ಟ ಕಾರ್ಯಗಳಲ್ಲಿ ನಮ್ಮ ದೇಶದಲ್ಲಿ ಒಂದು ಸಂಸ್ಕೃತಿ ಇದೆ. ನಗರದ ಜನತೆಗೆ ರಿಕ್ವೆಸ್ಟ್ ಮಾಡೋದು ಅಂತ ಹೇಳಿದ್ರೆ ಸಣ್ಣ ಸಣ್ಣ ಅಂಗಡಿಗಳಲ್ಲೂ ಕೂಡ ನೀವು ಇವರಿಗೂ ಕೂಡ ಪ್ರಮೋಷನ್ ಮಾಡಿದ್ರೆ ದೊಡ್ಡ ಅಂಗಡಿಗಳು ಕೂಡ ಮಾಡಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಸಣ್ಣ ಅಂಗಡಿಗಳು ಕೂಡ ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ ಕೂಡ ಪ್ರಮೋಷನ್ ಮಾಡಿದ್ರೆ ಅವ್ರಿಗೂ ಕೂಡ ಭಾಳಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಪ್ರತಿನಿತ್ಯ ಬಂಗಾರದ ರೇಟು ಗಗನಕ್ಕೆ ಏರ್ತಾ ಇದೆ. ಆ ಇನ್ವೆಸ್ಟ್ಮೆಂಟು ಕೂಡ ಬರಲಿ, ಅವ್ರ ಕುಟುಂಬದಕ್ಕೆ ಮಾಡಿರ್ತಕ್ಕಂಥ ಬಿಸ್ನೆಸ್ಸು ಕೂಡ ಒಳ್ಳೇದಾಗಲಿ ಅಂತ ಈ ಸಂದರ್ಭ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.